ನಾಡು ಕಂಡ ಧೀಮಂತ ನಾಯಕ, ಜನಪರ ಶೋಷಿತರ ಪರ ಸರ್ವ ಜನಾಂಗೀಯ ನಾಯಕ, ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯರವರಿಗೆ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಮುಖ್ಯಮಂತ್ರಿ ಪರ ಶಕ್ತಿ ಪ್ರದರ್ಶನ. ಸಂವಿಧಾನ ವಿರೋಧಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವಿರುದ್ಧ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಮುಖಂಡರು ಮತ್ತು ಸಾವಿರಾರು ಕಾರ್ಯಕರ್ತರು ಇಂದು ಮುಂಜಾನೆಯಿಂದ ನಗರದ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ ನಡೆಸಿ ಜನಪರ ಶೋಷಿತರ ಪರ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಪರ ಶಕ್ತಿ ಪ್ರದರ್ಶನ ನಡೆಸಿ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಬೆಂಬಲ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ನೊಂದವರ, ಶೋಷಿತರ, ಪ್ರಗತಿಪರ ಮುಖಂಡರು, ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಬೆಂಬಲ ವ್ಯಕ್ತಪಡಿಸುತ್ತಾ ಬಿಜೆಪಿ ಮತ್ತು ಜೆಡಿಎಸ್ ನಡೆಯನ್ನು ಖಂಡಿಸಿದರು. ಸಂದರ್ಭದಲ್ಲಿ ಮುಖಂಡರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪಂಚತಂತ್ರ ವ್ಯವಸ್ಥೆಯಲ್ಲಿ ಸಂವಿಧಾನದಲ್ಲಿ ಗೌರವಾನ್ವಿತ ರಾಜ್ಯಪಾಲರ ನಡೆ ಪಕ್ಷಪಾತ ಮಾಡುವುದು ಖಂಡನೀಯ ಎಂದು ನುಡಿದರು.
ಅವ್ರಿಗೆ ಸೂಟೇಬಲ್ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ಏನಾದರೂ ಪ್ರೆಷರ್ ಇದ್ದರೆ ಅವ್ರು ಓಪನ್ ಆಗಿ ಹೇಳಬೇಕು. ಈಗ ನಮ್ಮ ಸಿಎಮ್ಗೆ ಡಿಸ್ಟರ್ಬ್ ಮಾಡೋದು ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಏನೇನು ಪ್ರೋಗ್ರೆಸ್ ಒಳ್ಳೆತನದಿಂದ ನಡೀತಾ ಇದೆ, ಅದಕ್ಕೆ ಡಿಸ್ಟ್ರ್ಯಾಕ್ಟ್ ಮಾಡೋಕ್ಕೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದಂಗೆ ಆಗ್ತಾ ಇದೆ. ಸಿದ್ದರಾಮಯ್ಯ ಸರು ಇದಾಗಿರಲಿಲ್ಲ ಅವ್ರದ್ದು, ಇವ್ರಿಗೆ ಡಿಸ್ಟ್ರಾಕ್ಷನ್ ಮಾಡೋಕ್ಕೆ ಅವರು ಪರ್ಮಿಷನ್ ಕೊಟ್ಟಂಗೆ ಇತ್ತು ಅಂತ ನಾವು ಹೇಳ್ತೀವಿ ರಾಜ್ಯಪಾಲರಿಗೆ. ಅದೇ ಥರ ನಾವು ಒಂದು ಅಪ್ಲಿಕೇಶನ್ ಕೊಡ್ತಾ ಇದ್ದೀವಿ ಆ ಕುಮಾರಸ್ವಾಮಿರವರ ಬಗ್ಗೆ, ಅದಕ್ಕೂ ಅನುಮತಿ ಕೊಡಬೇಕಲ್ವ? ಅದಕ್ಕೆ ಯಾಕೆ ಕೊಡ್ತಾ ಇಲ್ಲ?
ಮುಖ್ಯಮಂತ್ರಿ ಮೇಲೆ ಪ್ರಾಸಿಕ್ಯೂಷನ್ ಇದನ್ನ ಕೊಟ್ಟಿದ್ದಾರಲ್ಲ ಸರ್, ಅವ್ರು ಎಷ್ಟು ಮಟ್ಟಿಗೆ ಫಸ್ಟ್ ನೋಡಿದಾರಂತ, ಅದನ್ನ ವಿಚಾರಿಸಿದಾರಂತ, ಇದು ಮಾಡಿದಾರಂತ ಸರ್? ಫಸ್ಟು ಪ್ರಾಸಿಕ್ಯೂಷನ್ನ ತಗೊಂಡೋಗ್ಬಿಟ್ಟು ಯಡಿಯೂರಪ್ಪ ಅವ್ರಿಗೆ ಹೇಳಕ್ಕೆ ಹೇಳಿ, ಮತ್ತು ಅನಂತರ ನಿಮ್ಮ ಕುಮಾರಣ್ಣ ಅವ್ರು ಇದ್ದಾರಲ್ಲ, ಅವ್ರಿಗೆ ಹೇಳಕ್ಕೆ ಹೇಳಿ. ಮತ್ತು ಯಡಿಯೂರಪ್ಪ ಅವರು ಮಹಿಳೆಯರಿಗೆ ಕೈ ಇಸ್ಕಿ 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 ಹಾಕ್ತಾರಲ್ಲ, ಅವ್ರನ್ನ ಈ ಕ್ವಶನ್ ಕೇಳಬೇಕು. ನಮ್ಮ ಸಿದ್ದರಾಮಯ್ಯ ಅವ್ರಿಗೆಲ್ಲ ಈ ಕ್ವಶನ್ನ ಕೇಳಬೇಕಾಗಿರೋದು. ನಮ್ಮ ಸಿದ್ದರಾಮಯ್ಯ ಯಾವತ್ತೂ ಆ ಥರ ಮಾಡೂ ಇಲ್ಲ, ಮಾಡೋದು ಇಲ್ಲ. ಅವರೊಂದು ಅನ್ನದಾತ, ಮಹಿಳೆಯರಿಗೆ ಗೌರವ ಕೊಡುವಂಥ ಸಿಎಂ ಅವರು. ಮತ್ತೆ ಏನು ಹೇಳ್ತಾರೆ, ಜಾತಿ ಧರ್ಮ ಭೇದ ಏನು ನೋಡ್ದಿರಾ ಎಲ್ಲರಿಗೂ ಒಗ್ಗಟ್ಟಾಗಿ ತಗೊಂಡೋಗುವಂತಹ ಸಿದ್ದರಾಮಯ್ಯ ಸರ್ ಮೇಲೆ ಈ ಥರ ಎಲ್ಲ ಹೇಳೋದನ್ನ ಎಲ್ಲರಿಗೂ ನೀವು ಹೇಳ್ತೀರಾ, ಎಲ್ಲರಿಗೂ ಕೊಡ್ತೀರ, ಇದನ್ನ ನಾವು ಖಂಡಿಸ್ತೀವಿ ಸರ್.